ಹ್ಮ್ ಹೆಂಗೋ ಈ ಹಾಲ್ನಕ್ಕೆ ಈ ಬಕೆಟ್ ತುಂಬುವಷ್ಟು ನೀರು ಒಯ್ದಿದ್ದೀನಿ. ಈಗ ನಮ್ಮ ಹಾಲುನು ಹತ್ತು ಲೀಟ್ರ್ ಆಗ್ತವೆ, ಹತ್ತಲ್ಲ ಹನ್ನೆರಡು ಲೀಟ್ರ್ ಆಗ್ಬೋದು ಅನ್ಸುತ್ತೆ. ಹ್ಮ್ <laughs> ಯಾರಿಗ್ ಗೊತ್ತಾಗುತ್ತೆ ನೀರು ಒಯ್ದ್ರೆ ಹಾಲ್ನಕ್ಕೆ? ಯಾರಿಗೂ ಗೊತ್ತಾಗಲ್ಲ. ಯಪ್ಪ ಎಲ್ಗೋತು ಹಾಲ್ ತಕೊಂಡೋಗಿ ಡೈರಿಗೆ ಹಾಕ್ ಬರೋಣ ಜಲ್ ಜಲ್ದು ಅಂತಂದ್ರೆ ಬರೋದೇ ಇಲ್ಲ. ಹಾಲ್ ಕರ್ದಿ ಇಕ್ಕಿ ಎಲ್ಗೋ ಹೋಗೈತಿ, ಬಿಡಿ ಸೇದಕ್ ಹೋಗೋದ್ನೇನೋ ಯಪ್ಪ.
ಇಲ್ಲಿ ಒಂದ್ ಸ್ವಲ್ಪ ಕಾಲ್ ತೊಳ್ಕೊಬೇಕು, ಆ ಬಕೆಟ್ನಾಗ ನೀರಿದ್ವಲ್ಲ.
ಆ, ಈ ಬಕೆಟ್ನಾಗೆ ನೀರಿಲ್ಲ.
ತುಂಬ ತಗೊಂಬಂದಲ್ಲೇ ಯಾತ್ಕನ?
ತಗೊಂಬಂದಿದ್ದು ನೀನ್ ಕಾಲ್ ತೊಳ್ಕೊಂಬಕ್ಕಲ್ಲ, ಈ ಹಾಲ್ನಕ್ಕೆ ಮಿಕ್ಸ್ ಮಾಡಕ್ಕೆ ನೀರ್ ತಕೊಂಬಂದಿದ್ದು ನಾನು ಬಕೆಟ್ ತುಂಬಾನ.
ನೀರು ಇದ? ಅಯ್ಯೋ ದೇವ್ರೆ, ಏನ್ ನಿನ್ಗೇನ್ ಚಿಕ್ಕ ಹಿಡ್ದೈತೋ ಹೆಂಗೆ? ಅಲ್ಲ, ಇಷ್ಟೊಂದು ನೀರು ಇದ್ರೆ ಗೊತ್ತಾಗಲ್ವೇನೆ ಅಲ್ಲಿ ಡೈರಿಗೆ ನೀರು ಮಿಕ್ಸ್ ಮಾಡ್ಯವ್ರಿ ಅಂತನ?
ಅಯ್ಯೋ ಅದ್ ಹೆಂಗ್ ಗೊತ್ತಾಗುತ್ತೆ ಹೇಳು, ಗೊತ್ತಾಗಲ್ಲ ಏನೂ ಇಲ್ಲ, ಸುಮ್ಮನೆ ನಡಿ.
ಅಯ್ಯೋ, ಅದ್ಯಾತ ಡಿಗ್ರಿ ಬಗ್ರಿ ಅಂತ ಹೇಳಿ ಚೆಕ್ ಮಾಡ್ತಾರೆ ಕಣಿ, ಗೊತ್ತಾಗುತ್ತೆ ಅದ್ರಾಗೆ.
ಅಯ್ಯೋ ಅವೆಲ್ಲ ಸುಮ್ಮನೆ ನಾಟಕ ಅಷ್ಟೇನಿ. ಹ್ಮ್ ಎಲ್ಲ ನಾ ನೀರು ಹೊಯ್ಕೊಂಬತ್ತಾರ, ಆಮೇಲೆ ಯಾತು ಚೆಕ್ ಮಾಡಲ್ಲ ಅಂತ ಗೊತ್ತಾದ್ರೆ ಅಂತನ ಸುಮ್ಮನೆ ಹೇಳ್ತಾರ ಅಷ್ಟೇನಿ, ಚೆಕ್ ಮಾಡ್ತೀವಿ, ಡಿಗ್ರಿ ನೋಡ್ತೀವಿ, ಪಗ್ರಿ ನೋಡ್ತೀವಿ ಅಂತನ. ಎಂಥದ್ದು ಇಲ್ಲ, ಸುಮ್ಮನೆ ನಡಿ. ಹಾ ಹೊತ್ಕೊಂಡ್ ನಡಿ. ಈಗ ಹನ್ನೆರಡು ಲೀಟರ್ ಹಾಲು ಬರ್ತವೆ, ದಿನಾನ ಎಂಟು ಲೀಟರ್ ತಗೊಂಡೋಗ್ತಿದ್ದ, ಇವತ್ ನೋಡು ಹನ್ನೆರಡು ಲೀಟರ್, ನಾಲ್ಕು ಲೀಟರ್ ಎಕ್ಸ್ಟ್ರಾ. ಹಾ
ಅಯ್ಯೋ ದೇವ್ರೇ, ಅಲ್ಲಿ ಹೋದಾಗ ಏನಂತಾರೋ ಏನೋ.
ಏನು ಅನ್ನಲ್ಲ, ತಗೊಂಡ್ ನಡಿ, ನಾನು ಬರ್ತೀನಿ ನಿನ್ ಜೊತೆಗೆ. ಹಾ ಬಾ, ಹೊತ್ಕ ಬಾ. ಸುಮ್ಮನೆ ಬಾಯಿ ತೆರ್ಕೊಂಡು ನೋಡ್ಬೇಡ, ಆಮೇಲೆ ಹಾಲಿನ ಡೈರಿನ ಬೀಗ ಹಾಕ್ತಾರೆ, ಆಮೇಲೆ ಹಾಲ ನೀನೇ ಕುಕ್ಕೊಂಡು ಕುಡಿಬೇಕಾಗುತ್ತೆ. ಸುಮ್ಮನೆ ಎತ್ಕ ಎತ್ಕ ಜಲ್ ಜಲ್ದು ಬಾಯಿ ತೆರ್ಕೊಂಡು ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ಯಾ, ಹೊತ್ಕ ಜಲ್ದು ಹೋಗೋಣ.
ವೇ, ಅವ್ರಿಗೆ ಗೊತ್ತಾಗಲ್ವೇ?
ಇಷ್ಟಿನ ಹಸ ತಂದಾಗಿಂದನ ನಾವೆಂದು ನೀರು ಹಿಡ್ದಿರ್ಲಿಲ್ಲ. ನಿನ್ನೆ ಸಾಯಂಕಾಲ ಓ ನೋಡೋಣ ಅದಲ್ಲಿ ಅಂತನ ಒಂದ್ ಎರಡು ಲೋಟ ನೀರು ಇದೆ, ಆದ್ರೆ ಅವ್ರು ಕಂಡಿಡಿಲೇ ಇಲ್ಲ, ಸುಮ್ಮನೆ ಹಾಕೊಂಡ್ರು ಹಾಲ. ಅದಕ್ಕೆ ಇವತ್ತು ಒಂದ್ ಬಕೆಟ್ ನೀರು ಒಯ್ದಿದ್ದೀನಿ. ಹ್ಮ್ ನಡಿ.
ವೇ, ಎರಡು ಲೋಟ ಒಯ್ಯೋದಕ್ಕೂ ಒಂದು ಬಕೆಟ್ ನೀರು ಒಯ್ಯೋದಕ್ಕೂ ವ್ಯತ್ಯಾಸ ಇಲ್ವೇ? ನಿನ್ಗೇನು ಆಗೈತಿ?
ಸುಮ್ಮನೆ ಓದ್ಕೊಂಡು ನಡಿಯತ್ ಕಲ್ತ್ಕ, ನೀನು ನನಗೆ ಪಾಠ ಮಾಡಕ್ ಬರ್ಬೇಡ, ನನಗೆ ಗೊತ್ತೈತಿ ಏನ್ ಮಾಡ್ಬೇಕು ಅಂತ. ನಡಿ ನಡಿ.
ನಾವು ಎಷ್ಟು ಲೀಟ್ರ್ ಆದ್ವಣ?
ನಾವು ಇಪ್ಪತ್ತು ಲೀಟ್ರ್ ಆದ್ವಪ್ಪ.
ಹೌದಾ, ಸರಿ, ಎಲ್ಲ ಲೆಕ್ಕಕ್ಕೆ ಬರ್ಕೊಳ್ಳೋಣ.
ಆಯ್ತಪ್ಪ, ಬರ್ಕಂತೀವಿ.
ಹನುಮಂತಣ್ಣೇನು ಹಾಲು ಹೊತ್ಕೊಂಬಂತು.
ಇಳ್ಸೋಣ, ಇಳಿಸು ಕೆಳಕ್ಕೆ. ನಾಗ ಬಾರೋ, ಹನುಮಂತಣ್ಣೆ ಹಾಲು ಹೊತ್ಕೊಂಬಂದೈತೆ, ತಗೊಂಡೋಗಿ ಚೆಕ್ ಮಾಡಿ ಹಾಲ ನಮ್ಮ ಕ್ಯಾನ್ನಾಗ ಹಾಕೊಂಡು ಅವ್ರ ಕ್ಯಾನ್ ಕೊಡು.
ನಾಗ ತಾಂಡೋಗ.
ನೀನು ಯಾಕೆ ಹೋಗ್ತಾ ಇದೀಯಾ?
ಅಯ್ಯೋ ನೋಡ್ಕೊಂಬಬೇಡ್ರಿ, ಎಷ್ಟು ಬತ್ತವೆ ಹಾಲು ನಮ್ಮವು ಅಂತಾನ, ನಾನು ಹೋಗಿ ನೋಡ್ತೀನಿ.
ಸರಿ ಹೋಗು.
ಯಾಕನಾಗ ಹಂಗ ಅನುಮಾನದಿಂದ ನೋಡ್ತಾ ಇದೀಯಾ?
ಅಕ್ಕ, ಡಿಗ್ರಿ ಬರ್ತಾ ಇಲ್ಲ, ಜಾಸ್ತಿ ನೀರು ಒಯ್ದೀರಾ ಅನ್ಸುತ್ತೆ ನೀವು ಹಾಲು ಹಾಕಿ ಇವತ್ತು.
ಏಯ್ ನೀರ್ ಯಾಕೋ ಒಯ್ಯನ, ನಾವು ದಿನ ಕರ್ದಂಗೆನೆ ಹಾಲು ಕರ್ದು ತಗೊಂಬಂದಿದ್ವಿ, ನೀರು ಒಯ್ದಿಲ್ಲ ಎಂತದ್ದು ಒಯ್ದಿಲ್ಲ. ಅದೇನ್ ಗೊತ್ತಾಗ್ಬಿಡುತ್ತೆ ನಿಮ್ಗೆ?
ಅಕ್ಕ ಇಲ್ಲಿ ನೋಡಿಲಿ, ಡಿಗ್ರಿ ತೋರ್ಸಲ್ಲ, ಇದು ತೋರಿಸಿದ್ರೆ ಮಾತ್ರನೇ ನಾವು ಹಾಲು ಹಾಕ್ಯಂಬದು. ಇರು, ನಮ್ಮ ಸಾಹೇಬ್ರಿಗೆ ಹೇಳ್ತೀನಿ.
ಏನೋ ಅದು ನಾಗ, ಏನಾಯ್ತು?
ಅಣ್ಣ, ಇವರು ಹಾಲ್ನಕ್ಕೆ ಜಾಸ್ತಿ ನೀರು ಒಯ್ಕೊಂಬಂದೇವ್ರಿ, ಅದಕ್ಕೆ ಡಿಗ್ರಿ ಬರ್ತಾ ಇಲ್ಲ.
ಇದೇನು ಎಷ್ಟು ಬತ್ತೈತೆ?
ಅಣ್ಣ ಇಪ್ಪತ್ತೈದು ಪರ್ಸೆಂಟು ನೀರು ಅಂತ ತೋರಿಸ್ತೈತಿ ಅಲ್ಲಿ. ಹಾಂ, ಹಾಲು ಕಮ್ಮಿ ಇದಾವೆ. ಇವ್ರು ದಿನಾನ ಎಂಟು ಲೀಟ್ರ್ ತರೋರು, ಇವತ್ತು ಹನ್ನೆರಡು ಲೀಟ್ರ್ ಬಂದೈತಿ. ಹೆಂಗಣ್ಣ ಇದು ಸಾಧ್ಯ?
ಹೆಂಗೆ ಅಂದ್ರೆ ನಮ್ಮ ಹಸುಗಳಿಗೆ ಹಿಂಡಿ ಬೂಸ ಆ, ಹುಲ್ಲು ಎಲ್ಲನ ಚೆನ್ನಾಗಿ ಜಾಸ್ತಿ ಜಾಸ್ತಿ ಆಗ್ತಾ ಇದೀವಿ ಇವಾಗ, ಅದಕ್ಕೆ ಇವತ್ತು ಜಾಸ್ತಿ ಕರ್ದೇವೆ. ಇವ್ನು ಸುಳ್ ಸುಳ್ಳು ಹೇಳ್ತಾನೆ ಇವ್ನು ನಾಗಾಂಬನು. ಹಾ
ಏಮ್ಮ ಸುಮ್ಮನಿರ್ತೀಯಾ? ಅವನು ಯಾವತ್ತೂ ಸುಳ್ಳು ಹೇಳಲ್ಲ. ನಿನ್ನೆದ್ರಿಗೇನೆ ನಾನೇ ಚೆಕ್ ಮಾಡ್ತೀನಿ. ತತ್ತರೋ ಇಲ್ಲಿ ನಾಗ, ನಾನೇ ನೋಡ್ತೀನಿ.
ಅಣ್ಣ ನೀನೇ ನೋಡೋಗು, ಅವ್ರು ಎಷ್ಟು ಆಲೋಚನೆ ಬಂದಾರೆ ಅಂತ ನಿನಗೆ ಗೊತ್ತಾಗುತ್ತೆ.
ಏನಮ್ ಜಯಮ್ಮ ಹಿಂಗೆ ತೋರಿಸ್ತೈತೆ, ಡಿಗ್ರಿನೇ ಬರ್ತಾ ಇಲ್ಲ. ಹಾಂ, ನಿಮ್ಮ ಹಾಲ ತಾಮಕ್ಕಾಗಲ್ಲ, ನೀವು ಜಾಸ್ತಿನ ನೀರು ಒಯ್ಕೆ ಬಂದಿದ್ದೀರ ಇದ್ರಕ್ಕೆ. ಹಾಂ, ಅದಕ್ಕೆ ನಿಮ್ಮ ಹಾಲು ಇವತ್ತು ಹನ್ನೆರಡು ಲೀಟ್ರ್ ಬಂದೈತೆ. ಇಲ್ಲ ಇಲ್ಲ, ತಗೊಂಡೋಗ್ರಿ ತಗೊಂಡೋಗ್ರಿ. ಇಂಥ ಹಾಲೆಲ್ಲನ ನಾವು ಕಳಿಸಿದ್ರೆ ನಮ್ಮನ್ನು ಮಕ್ಕುಗಿತಾರೆ ಅಷ್ಟೇನೆ.
ಅಯ್ಯೋ ಅಣ್ಣ, ನಾವು ನೀರೇ ಒಯ್ದಿಲ್ಲ ಕಣಣ್ಣ, ಅದ್ ಹೆಂಗ್ ತೋರ್ಸುತ್ತೆ ಹೇಳು? ಹಾ, ಅದ್ರಾಗ ಏನು ಸರಿಯಾಗಿ ಗೊತ್ತಾಗಲ್ಲ ಕಣಣ್ಣ, ಅದು ಹಳೇದು ಅನ್ಸುತ್ತೆ. ಆ, ನೀನ್ ಅಲ್ಲ ಹಾಲು ನೀರು ಒಂದೇ ತರ ಇರ್ತಾವಪ್ಪ, ಅದ್ ಹೆಂಗ್ ಈ ಮಿಷಿನ್ ಇಕ್ಕಿದೆ ಹಿಡ್ಕೊಂಡು ನಿಮಗೆ ಗೊತ್ತಾಗ್ಬಿಡುತ್ತೆ ನೀರು ಒಯ್ದಾರೆ ಅಂತಾನೆ. ಹಾ, ಸುಮ್ನಿರು, ನಾನೇ ನೀರು ಒಯ್ದಿಲ್ಲ ಏನೂ ಇಲ್ಲ.
ನಮ್ ಜಯಮ್ಮ, ನಮ್ಮನ್ನ ಯಾಮರ್ಸಕ್ ಬರಬೇಡ್ರಿ ನೀವು. ನಮಗೆ ಗೊತ್ತಾಗುತ್ತೆ ಯಾರು ಹಾಲಾಗೆ ನೀರು ಒಯ್ದಿರ್ತಾರೆ, ಯಾರು ಮಂದನ್ನ ಹಾಲು ತತ್ತಾರೆ ಅಂತಾನ. ಹಾಂ, ನೀವು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ರು ಗೊತ್ತಾಗುತ್ತೆ ಇದ್ರಾಗೆ. ಸುಮ್ಮನೆ ತಗೊಂಡೋಗ್ರಿ ಹಾಲ. ಆಗ ತಗೊಂಬರ ವಾರ ಅವ್ರ ಹಾಲ ತಗೊಂಬಂದು ಅವ್ರಿಗೆ ಕೊಡು, ಮನೆಗೆ ತಗೊಂಡೋಗ್ಲಿ ಅವರು. ಹಾಂ, ಅಲ್ಲ ಈ ಥರ ಕಾಲು ಭಾಗ ನೀರು ಒಯ್ಕೊಂಬಂದಿದ್ದೀರಲ್ರಿ ಜಯಮ್ಮರೇ. ಹಾಂ ಹನುಮಂತಣ್ಣ, ನಿನ್ಗಾದ್ರೂ ಬುದ್ಧಿ ಬೇಡವೇನ್ರಿ? ಅಲ್ಲ, ದಿನ ಇಲ್ಲಿ ನಾವು ಚೆಕ್ ಮಾಡ್ತೀವಿ, ಡಿಗ್ರಿ ಬಂದರೆ ಮಾತ್ರನ ಹಾಲು ತಗೊಳ್ಳೋದು ಅಂಬದ ಗೊತ್ತಿದ್ದು ಗೊತ್ತಿದ್ದು ನೀರು ಒಯ್ಕೊಂಬಂದಿದ್ದೀರಾ. ಹಾಂ,
ಅಯ್ಯೋ ಅಣ್ಣ, ಅದು ನನ್ನ ಹೆಂಡ್ತಿ.
ಬಾಯ್ನ ನನ್ನ ಮೇಲೆ ಹೇಳಕ್ ಬಂದ್ಬಿಟ್ರು ಇವ್ರು. ಇವರೇ ಎಲ್ಲನ ಜಾಸ್ತಿ ನೀರ್ ಹಿಡ್ಕೊಂಡು ಕರ್ದಿರ್ತಾರೆ, ನನ್ನ ಹೆಂಡತಿ ಅಂತ ಹೇಳಕ್ ಬಂದ್ಬಿಟ್ರು. ನಾನೇನು ನೀರು ಒಯ್ಯು ಅಂತ ಹೇಳಿದ್ನೆ? ಹಾ, ಗೊತ್ತಾಗಲ್ಲ ನಿನಗೆ ನೀರ್ ಒಯ್ಕೊಂಡು ಹಾಲು ಕರ್ದಿದ್ಯಲ್ಲ. ಆ, ಇವಾಗ ತಕಮಲ್ಲ ಅಂತಾರೆ, ಏನ್ ಮಾಡೋದು ಇವಾಗ? ಅವಷ್ಟು ಹಾಲ ಹನ್ನೆರಡು ಲೀಟರ್ ಹಾಲ ತಗೊಂಡಾಗೇನು ಕುಡಿತೀಯ? ಬಾ, ಇವತ್ತು ಹಾಲ ನೀನೇ ಕುಡಿಬೇಕು ಬೇಗ ಆಗತಕ್ಕನ.
ಏನೇ ಹೇಳ್ತಾ ಇದ್ಯಾ? ಹಾಲ್ಗ ನಾನು ನೀರು ಹಿಡ್ದು ಕರೆದಿದ್ದೀನ? ಹಾಂ,
ಯೋರಿ ಮೆತ್ತು ಮಾತಾಡ್ರಿ, ಮಂತಕ್ ಹೋದಾಗ ಮಾತಾಡೋಣ, ಹೇಳಕ್ ಹೋಗ್ಬೇಡ್ರಿ ಹಾಲಿಗೆ ನೀರು ಒಯ್ದಿರೋ ವಿಷಯನ. ಸುಮ್ಮನ ನಡೀರಿ, ಇವತ್ತೊಂದಿನ ಇನ್ನೇನ್ ಮಾಡೋದು, ಯಾರಿಗಾದ್ರೂ ಅಲ್ಲೇ ಅಕ್ಕಪಕ್ಕದಾಗ್ಲರಿಗೆ ಕೊಟ್ಬಿಡೋಣ.
ಹೇಳ್ದೆ ಕೇಳ್ದ? ಹಾಂ, ನೀರು ಒಯ್ಬೇಡ ನೀರು ಒಯ್ಬೇಡ ಗೊತ್ತಾಗುತ್ತೆ ಅಂತ ಹೇಳ್ದಂಗೆಲ್ಲ ನೀರು ಒಯ್ದು ಒಂದು ಬಕೆಟ್ ತುಂಬನ ಈಗ ನನ್ನೇ ಜೋರು ಮಾಡ್ತಾ ಇದ್ಯಾ? ಹಾಂ,
ಯೋರಿ ತಪ್ಪಾಯ್ತು ತಪ್ಪಾಯ್ತು, ಹ್ಮ್, ಬರ್ರಿ, ಹೇಳಕ್ ಹೋಗ್ಬೇಡ್ರಿ.
ಏನಮ್ಮ ಅದು ಜಯಮ್ಮ, ಇಬ್ರದ್ದು ಗಂಡ ಹೆಂಡ್ತಿದು? ಹಾಂ, ಅಲ್ಲ ಹಾಲಿಗೆ ನೀರು ಒಯ್ಕೊಂಬರ್ಬಾರ್ದು ಅಂತ ಗೊತ್ತಾಗಲ್ವಾ ನಿಮಗೆ? ಹಾಂ, ಮೊದಲು ಇವ್ರ ಹಾಲ ತಂದು ಕೊಡೋನಾಗ, ತಗೊಂಡೋಗ್ಲಿ ಮನೆಗೆ.
ಅಲ್ಲ ಕಣ್ಣಣ್ಣ, ಅಲ್ಲ ಹಾಲ್ನಾಕ ಯಾರಾದ್ರೂ ನೀರು ಒಯ್ಕೊಂಬತ್ತಾರ? ಹಾಂ, ಹಾಲು ತಾಮಾರು ಹೆಂಗ್ ತಾಬೇಕು? ದುಡ್ಡು ಕೊಟ್ಟು ತಾಮಾರು, ಹಿಂಗೆ ನೀರು ಒಯ್ಕೊಂಬಂದ್ರೆ? ಹಾಂ
ಪೆದ್ ನನ್ ಮಗನೇ ಸುಮ್ನಿರ್ತೀಯ? ನಾವೇನು ನೀರ್ ಐಕೆ ಬಂದಿಲ್ಲ. ಓಹೋ, ಇವನ್ ಬೇರೆ ಬಂದ ನಮಗ್ ಬುದ್ಧಿ ಹೇಳಕ್ಕೆ. ನೆಟ್ಟಿಗೆ ನಿನಗ್ ಬುದ್ಧಿ ಐತಂತ ನೋಡ್ಕ ನಮಗೆ ಹೇಳಕ್ ಬರ್ತಾನೆ. ನೀನ್ ನೆಟ್ಟಿಗೆ ಹಾಲ್ ತಂದ್ ಹಾಕ್ತೀಯ ಅಂತ ನಾನ್ ನೋಡ್ಕೊಂಡು ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗ್ತಾ ಇರು, ನಮ್ಗೇನ್ ಹೇಳಕ್ ಬರ್ಬೇಡ, ನಮಗೂ ಗೊತ್ತೈತಿ ಹೆಂಗ್ ಹಾಲ್ ತಂದ್ ಹಾಕ್ಬೇಕು ಅಂತಾನ. ಓಹೋ, ಈ ಪೆದ್ದನಿಂದ ನಾವು ಬುದ್ಧಿ ಹೇಳ್ಸ್ಕೊಂಬಂಗಾಗೈತಿ.
ಏಮ್ಮ ಸುಮ್ಮನಿರ್ತೀಯ? ಅವ್ನ ಯಾಕೆ ಪೆದ್ದ ಅಂತ ಬೈತಾ ಇದೀಯಾ? ಹಾಂ, ಅವನು ಇಷ್ಟು ದಿನ ಹಾಲು ಹಾಕ್ತಾನಲ್ಲ, ಎಂದೂ ಒಂದು ತೊಟ್ಟುನು ನೀರು ಹಾಕೊಂಡು ತಗೊಂಬಂದಿಲ್ಲ. ಅದಕ್ಕೆ ಮತ್ತಿಗೆ ಅವನಿಗೆ ಪ್ರಶಸ್ತಿ ಕೊಟ್ಟಿರೋದು.
ಏನಣ್ಣ ನೀನು ಹಿಂಗೆ ಹೇಳ್ತಾ ಇದ್ಯಾ? ಏನೋ ಅವ್ನ್ ಬಾಯಿ ಬುದ್ಧಿವಂತ ಅಮ್ಮಂಗೆ ಪೆದ್ದ ನನ್ ಮಗ ಪೆದ್ದಾಗಿರೋದಕ್ಕೆ ಮತ್ತೀಗ ಹೆಂಡತಿ ಮಾತು ಕೇಳ್ಕೊಂಡು ಹಸ ಮೆಸ್ಕೊಂಡು ಇರೋದು.
ಪೆದ್ದನೇ ಆಗಿರ್ಬೋದು, ಆದರೆ ಅವನಿಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಚೆನ್ನಾಗಿ ಗೊತ್ತೈತಿ. ಹಾಂ, ಅದೇ ಎಲ್ಲ ಬುದ್ಧಿವಂತರು ಅಂತ ನೀವು ತಿಳ್ಕೊಂಡಿರೋರು. ಹಾಂ, ಹಾಲ್ನಾಕೆ ನೀರು ಒಯ್ಕೊಂಬಂದಿದ್ದೀರಲ್ಲ, ನೀವೆನ್ನೆ ಅಂತ ದಡ್ರು ಹೇಳು. ತಗೊಂಡೋಗ್ರಿ, ನಾಳೆಯಿಂದ ಏನಾದ್ರೂ ಒಂದು ಸ್ವಲ್ಪ ಹಾಲು ಮಿಕ್ಸ್ ಮಾ ಹಾಲ್ನಾಕೆ ನೀರು ಮಿಕ್ಸ್ ಆಗಿದ್ರು ಹಾಲನ್ನ ತಕೊಂಬಲ್ಲ. ಹಾಂ, ಹೇಳಿರ್ತೀನಿ.
ಅಯ್ಯೋ ಆಯ್ತು ಬಿಡೋಣ, ಏನೋ ಗೊತ್ತಿಲ್ಲದೆ ಎಲ್ಲೋ ಮಿಕ್ಸ್ ಆಗಿರ್ಬೇಕೇನೋ ನೀರು, ನೋಡಿಲ್ಲ ನಮ್ಮಯ್ಯಪ್ಪ, ನೋಡ್ದಲೇನೆ ನೀರ್ನ ನೀರ್ನಾಕೆನೆ ಹಾಲು ಕರ್ದಿರ್ಬೇಕು ಹಂಗೆ, ಅದಕ್ಕೆ ಹಿಂಗಾಗೈತಿ. ಎಲ್ಲೋ ಗೊತ್ತಿಲ್ಲದೆ ಹಿಂಗಾಗಿರೋದಕ್ಕೆ ನೀನ್ ಯಾಕೆ ಹಂಗ್ ಬೈತೀಯ ಬಿಡು. ನಾಳೆಯಿಂದ ನಾ ಸರಿಯಾಗೇನೆ ನೋಡ್ಕೊಂಡು ಹಾಲು ಕರೆದು ಗಟ್ಟಿ ಹಾಲೇ ತಂದು ಹಾಕ್ತೀವಿ ಹೇಳು, ನೀರೇನು ಒಂದಿಷ್ಟು ಮಿಕ್ಸ್ ಮಾಡಲ್ಲ.
ಆಯಿತು, ನಾಳೆಯಿಂದ ಏನಾದ್ರೂ ಒಂದಿಷ್ಟು ನೀರು ಇದ್ರೂ ತಗೊಂಬಲ್ಲ ಹೇಳಿರ್ತೀನಿ. ಇನ್ಮೇಲೆ ನಿಮ್ಮನ್ನ ಡೈರಿಗೆ ಹಾಲು ಹಾಕಿಸ್ಕೊಂಬದ ಇಲ್ಲ ಇನ್ಯಾವತ್ತೂ. ನೀವೇನಾದರೂ ನಾಳೆಯಿಂದ ಹಿಂಗೆ ಏನಾದರೂ ಹಾಲೇನಾನ ತಂದ್ರಿ.
ಆಯ್ತು ಹೇಳೋಣ, ನಾಳೆಯಿಂದ ಸರಿಯಾಗಿ ತತ್ತೀವಿ. ಹೋದ್ರು ಹೋಗ್ಲಿ, ಇವತ್ತು ಒಂದ್ ದಿವಸ ತಗೊಳ್ಳೋಣ, ಏನು ಆಗಲ್ಲ, ಏನು ಗೊತ್ತಾಗಲ್ಲ. ಆಸೊಂದು ಹಾಲ್ನಾಕೆ ನಮ್ಮ ಒಂದಿಷ್ಟು ಒಂದು ಹನ್ನೆರಡು ಲೀಟರ್ ಹಾಕ್ದೇಡ್ಕೆ ಏನು ಗೊತ್ತಾಗ್ಬಿಡುತ್ತೆ ಅವ್ರಿಗೇನು, ನೀರು ಒಯ್ದೇವ್ರಿ ಅಂತಾನ.
ಓಹೋ ಹೋ ಹೋ, ಇದಕ್ಕೇನಾ ನೀನು ನೀರು ಐಕೊಂಡು ತಗೊಂಬಂದಿರೋದು ಏನು ಜಯಮ್ಮ? ಹಾಂ, ಗೊತ್ತಾಗಲ್ಲ ಅವ್ರಿಗೆ ಅಂತನಾ?
ಅಯ್ಯೋ ಹಂಗಲ್ಲಣ್ಣ, ಇವತ್ತೊಂದ್ ದಿವಸ ತಗ, ನಾಳೆಯಿಂದ ಸರಿಯಾಗಿ ತತ್ತೀವಿ ಅಂತ ಹೇಳ್ದೆ ಅಷ್ಟೇನೆ. ನಮಗೆ ಗೊತ್ತಿಲ್ಲ ಏನೋ ತಪ್ಪಾಗೈತೆ ಅಷ್ಟೇನೆ. ಹಾ ಗೊತ್ತಿದ್ರೆ ನಾವ್ ಯಾಕೆ ಸುಮ್ ಸುಮ್ನೆ ಆ ಹಾಲ್ನಾಕ್ ನೀರು ಒಯ್ಕೆ ಬರೋಣ ಹೇಳು, ಗೊತ್ತಿಲ್ಲದೆ ಆಗೈತಿ ಅನ್ಸುತ್ತೆ. ನನಗೂ ಗೊತ್ತಿಲ್ಲ, ನಮ್ಮ ಅಯ್ಯಪ್ಪಗೂ ಗೊತ್ತಿಲ್ಲ, ಅದಕ್ಕೆ ತಗ ಇವತ್ತೊಂದ್ ದಿವಸ.
ಎಲ್ಲ ತಾಮಲ್ ಕಣಮ್ಮ, ಒಂದು ದಿವಸ ನಿನ್ನ ಹಾಲ ನೀರು ಮಿಕ್ಸ್ ಆಗಿದ್ರು ತಗೊಂಡ್ರೆ ಇನ್ನೊಂದು ದಿವಸ ನಾಳೆ ಇನ್ನೊಬ್ರು ಹೇಳ್ತಾರೆ ತಾಳಣ ಏನು ಪರವಾಗಿಲ್ಲ, ಏನು ಒಂದು ದಿವಸ ನೀರು ಮಿಕ್ಸ್ ಆಗ್ಯವೆ ತಕ ಅಂತನ ಹೇಳ್ತಾರೆ ನಿನ್ನಂಗೆ ಎಲ್ಲರೂ. ಹಾಂ, ಅವಾಗ ನಾವೆಲ್ಲಿಗೆ ಹೋಗೋಣ? ತಗೊಂಡೋಗಿ ತಗೊಂಡೋಗಿ ಸುಮ್ಮನೆ ಒಂದು ದಿವಸ ವಾಪಸ್ ಕಳ್ಸಿದ್ರೆ ನಿಮಗೆ ಬುದ್ಧಿ ಬರೋದು.
ಸರಿ ನಡಿಯೇ ನಡಿ, ನಾನು ಹೇಳಿದ ಮಾತ ಕೇಳಲ್ಲ ನೀನು. ನಡಿ, ಇನ್ನೇನು ಮಾಡೋದು, ಇಬ್ರು ಕುಕ್ಕೊಂಡು ಹಾಲ ಬೈಗ ಆಗತಕ್ಕನ ಕುಡಿಯೋಣ.
ಸರಿ ಕಣ ಹನುಮಂತಣ್ಣ, ನಾಳೆಯಿಂದ ನಾವು ಹುಷಾರು. ಹಾಲು ಕರಿಬೇಕಾರೆ ನೀರು ಐದಾವ ಇಲ್ವಾ ಬಕೆಟ್ನಾಗೆ ಅಂತ ನೋಡ್ಕೊಂಡು ಹಾಲು ಕರೀರಿ. ಹಾಂ, ಹೋಗ್ರಿ. ದಾ ನೀನು ಇನ್ನು ಹೋಗಪ್ಪ. ನೋಡ್ದಾ ಈ ಜಯಮ್ಮ ಹೆಂಗೈತೆ ಅಂತನ, ಎಲ್ಲೋ ಬೇಕು ಬೇಕು ಅಂತನ ಕಂಡಿಡಿಯಲ್ಲ ಅಂತನ ಹಾಲ್ನಾಕೆ ನೀರು ಐಕೊಂಬಂದು ಹಾಂ ನೋಡು ಹೆಂಗೆ ಜೋರು ಮಾಡ್ತಾರೆ ಗಂಡ ಹೆಂಡ್ತಿನ, ಗೊತ್ತಿಲ್ಲದೆ ಆಗಿರೋದು ಅಂತಾನ. ಹಾಂ
ಸರಿ ಕಣಣ್ಣ, ದಿನ ಅಚ್ಚುಕಟ್ಟಾಗಿ ಚೆಕ್ ಮಾಡಿ ಯಾಕೆ ಹೇಳ್ರಿ, ಆಮೇಲೆ ನೀವು ಸಿಗಾಕಂಡ್ರೆ ನೀವು ಕೆಲಸ ಕಳ್ಕೋಬೇಕಾಗುತ್ತೆ.
ಸರಿನಪ್ಪ, ಆಯ್ತು ಹೋಗು. ನೀನು ಇಷ್ಟು ದಿನ ಹಾಲು ಹಾಕ್ತಾ ಇದ್ದೆ, ಎಂದೂ ಒಂದು ತೊಟ್ಟು ನೀರು ಹಾಕೊಂಬಂದಿಲ್ಲ ನೀನು. ಅಂಥದ್ರಾಗೆ ನಿನ್ನೆ ಮೊನ್ನೆ ಹೊಸ ತಗೊಂಡು ಹಾಲು ಹಾಕ್ತಾ ಇದ್ರೆ ಹಾಲೇನೆ ನೀರು ಒಯ್ಕೊಂಬಂದೇವ್ರಲ್ಲ ಇವರಿಬ್ರು.
ಸರಿ ಬರ್ತೀನಿ ಕಣಣ್ಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.